ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ನನಗೆ ಮತ ನೀಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಅಶ್ವಿನ್ ಕಡ್ಡಿಪುಡಿ ಹೇಳಿದರು.
ಈ ನಾ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಪ್ರಥಮ ಬಾರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ನನ್ನ ಪ್ರತಿಸ್ಪರ್ಧಿಯಾಗಿದ್ದ ರುದ್ರಮುನಿ ಸಜ್ಜನ್ ಅವರು ಜಯಗಳಿಸಿದ್ದಾರೆ. ಅವರಿಗೂ ಸಹ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಜಿಲ್ಲೆಯಲ್ಲಿ ನನ್ನ ಪರಿಚಯ ಅಷ್ಟಾಗಿರಲಿಲ್ಲ, ಚುನಾವಣೆಯಿಂದಾಗಿ ಗುರುತಿಸುವಂತಾಗಿದೆ. ಮನೆ ಮನೆಗಳಿಗೆ ಭೇಟಿ ನೀಡಿದಾಗ ಸಮಾಜದವರು ಕಷ್ಟಗಳನ್ನು ಅರಿತಿದ್ದೇನೆ. ಸೋತರೂ ಸಹ ಸಮಾಜದ ಜೊತೆ ಇರುತ್ತೇನೆ ಹಾಗೂ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ಜಿಲ್ಲೆ ಹಾಗೂ ತಾಲೂಕು ಘಟಕಗಳಿಗೆ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ಸಹಕಾರ ನೀಡುತ್ತೇನೆ ಎಂದರು.
ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಅವರ ಬಾಡಿಗೆ ಎಲ್ಲ ಶಿವಮೊಗ್ಗ ಜಿಲ್ಲೆಯ ಎಲ್ಲ ನಿರ್ದೇಶಕರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಏಳು ತಾಲೂಕು ಶಿಕಾರಿಪುರ ಇರ್ಬೋದು, ಸಾಗರ, ಹೊಸನಗರ, ಶಿವಮೊಗ್ಗ, ತೀರ್ಥಹಳ್ಳಿ ಮತ್ತು ಭದ್ರಾವತಿ, ಇಲ್ಲಿ ಸಹ ಕೆಲವೊಂದು ಹತ್ರ ಚುನಾವಣೆ ಆಯಿತು. ಮೂರು ಜಿಲ್ಲೆಯಲ್ಲಿ ಚುನಾವಣೆ, ಜಿಲ್ಲಾಧ್ಯಕ್ಷ ತಾಲೂಕು ಅಧ್ಯಕ್ಷರ ಚುನಾವಣೆ ಆಯಿತು. ಭದ್ರಾವತಿಯಲ್ಲಿ ಇಡೀ ಬಾಳಿಗೆ ಚುನಾವಣೆ ಆಗಿರ್ತಕ್ಕಂಥದ್ದು ಇದೇ ಪ್ರಥಮ ಸಾರಿ. ಅವರಿಗೂ ಸಹ ಯಾರ್ಯಾರು ಗೆದ್ದ್ಯಾರೆ, ಯಾರ್ಯಾರಿಗೆ ಸಾಮಾನ್ಯರೆಲ್ಲ ನನ್ನ ಇಡೀ ಸಮಾಜದ ಅವರಿಗೆ ಆಶೀರ್ವಾದ ಮಾಡಿ ಅವರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಂದಿನ ಐದು ವರ್ಷಗಳಲ್ಲಿ ರುದ್ರಮುನಿ ಸರ್ಜನ್ ಸರ್ ಮತ್ತು ಅವರ ಬಾಡಿ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ತಾ ಸಮಾಜ ಸಂಘಟನೆಯಲ್ಲಿ ಭಾಗವಹಿಸುವುದರ ಮೂಲಕ ನಮ್ಮ ಪರವಾಗಿ ಮತ್ತು ನನ್ನ ಪರವಾಗಿ ಮತಯಾಚನೆಯನ್ನು ಏನು ಮಾಡಿದ್ದಾರೆ. ಅದೇ ಅನೇಕ ಹಿರಿಯರು ಚುನಾವಣೆ ದಿನ ನನ್ನ ಪರವಾಗಿ ಬಂದು ಮತಯಾಚನೆ ಮಾಡಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸಹ ಫೋನ್ ಮೂಲಕ ಸಹ ಅವರು ನನ್ನ ಪರವಾಗಿ ಮತವನ್ನು ಕೇಳೋದ್ರ ಮೂಲಕ ನನ್ನ ಪರವಾಗಿ ದಟ್ ಗಟ್ಟಿ ಧ್ವನಿಯಲ್ಲಿ ನಿಂತ್ಕೊಂಡು ಎಚ್ ಎಮ್ ಸಿ ಸರ್ ಮತ್ತು ಅನೇಕ ಪ್ರಮುಖರು, ನಿಂಗಪ್ಪ ಸರ್ ಅವರು, ಅದೇ ರೀತಿಯಾಗಿ ಎಲ್ಲ ನಮ್ಮ ಸಮಾಜದ ಅನೇಕ ಗುರು ಹಿರಿಯರೆಲ್ಲ ಪೂಜ್ಯರು ಸಹ ನನ್ನ ಪರವಾಗಿ ಮಾತಾ ಕೇಳಿದ್ದಾರೆ. ಅವರೆಲ್ಲರಿಗೂ ನಾನು ಸಹ ನಿಮ್ಮೆಲ್ಲರ ಮೂಲಕ ಅವರಿಗೆ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಪರವಾಗಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅಶ್ವಿನ್ ಕಡ್ಡಿಪುಡಿ, ಅಶ್ವಿನ್ ಕೆ ಪಿ ಅಂತ ಗೊತ್ತಿರಲಿಲ್ಲ ಯಾರಿಗೂ, ಇವತ್ತು ಗೊತ್ತಾಗುವಂತಾಗಿದೆ. ಈ ಚುನಾವಣೆಯಿಂದ ನನಗೆ ಭಾಳಷ್ಟು ಸಹಾಯ ಆಗಿದೆ. ಸಮಾಜದ ಎಲ್ಲ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನು, ಜನರನ್ನು ಭೇಟಿ ಮಾಡಲಿಕ್ಕೆ ಈ ಒಂದು ಚುನಾವಣೆ ನನಗೆ ಅವಕಾಶ ಕೊಡ್ತು. ಅದೇ ರೀತಿಯಾಗಿ ಇಡೀ ಸಮಾಜಕ್ಕೆ ನಾನು ಚಿರಋಣಿಯಾಗಿದ್ದೀನಿ. ಸಮಾಜದ ಕಾರ್ಯಗಳನ್ನು ಮುಂದೆ ಈಗೇನು ನಡೆಸ್ಕೊಂಡು ಬರ್ತಾ ಇದ್ದೇನೆ, ಅದೇ ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ಸಹ ಮುಂದುವರಿಸಿಕೊಂಡು ಇಡೀ ಸಮಾಜಕ್ಕೆ ನಾನು ರುದ್ರಮುನಿ ಸರ್ಜನ್ ಮತ್ತು ಏಳು ತಾಲೂಕಿನ ಜನರಿಗೆ ಮತ್ತು ಏಳು ತಾಲೂಕಿನ ತಾಲೂಕು ಅಧ್ಯಕ್ಷರಿಗೆ ಮತ್ತು ಬಾಡಿಯವರಿಗೆ ನಾನು ಸಂಪೂರ್ಣ ಸಹಕಾರವನ್ನು ಕೊಟ್ಟು ಸಮಾಜಮುಖಿ ಕೆಲಸಗಳಲ್ಲಿ ಭಾಗವಹಿಸ್ತೇನೆ ಅಂತೇಳಿ ನಿಮ್ಮೆಲ್ಲರ ಮೂಲಕ ಈ ಒಂದು ಪತ್ರಿಕಾ ಹೇಳಿಕೆಯ ಮೂಲಕ ನಾನು ಸಹಕಾರವನ್ನು ಕೊಟ್ಟು ಇಡೀ ಸಮಾಜಕ್ಕೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಸರ್.
ಎಷ್ಟು ಮತ ಚಲಾವಣೆ ಆಯಿತು?
ನನಗೆ ಒಂಬೈನೂರ ಐವತ್ತು ಎಷ್ಟು ಟೋಟಲು
ಟೋಟಲ್ ಮೂರು ಸಾವಿರ ಚಿಲ್ಲರೆ ಇರೋದು. ಮೂರು ಸಾವಿರದ ಇನ್ನೂರೈವತ್ತು. ಮೂರು ಸಾವಿರದ ಇನ್ನೂರೈವತ್ತು.
ಒಂಬೈನೂರ ಎಪ್ಪತ್ತೆಂಟು ಮತ ಏನೋ ಬಂದಿದೆ ನನಗೆ. ಅವರಿಗೆ ಹದಿಮೂರು ನೂರು ಏನೋ ಬಂದಿದೆ. ಒಟ್ಟು ಮೂರು ಸಾವಿರ ಮುನ್ನೂರ ಒಂಬತ್ತು ಮತಗಳ ಅಂತರದಲ್ಲಿ ರುದ್ರಮುನಿ ಸರ್ಜನ್.
ಅಶ್ವಿನ್ ರವರೇ, ವೇದಿಕೆ ಪತ್ರಿಕಾ ಸಂಗಯ್ಯನವರೇ, ನಾನು ಯಾವಾಗ ಜೆ ಬಿ ಮಲ್ಲಾರಾದ್ರ ಕಾಲದಿಂದ ಎಂಬತ್ತೆರಡರಿಂದ ಕೂಡ ನಾನು ಅಧ್ಯಕ್ಷನ ಕೆಲಸ ಮಾಡ್ಕೊತ ಬಂದೆ. ಅವಾಗ ಯಾರೂ ಇರಲಿಲ್ಲ, ಸಮಾಜಕ್ಕೆ ಕೂಡ ಬರೋಕ್ಕೆ ಯಾರೂ ಇಷ್ಟಪಡಲಿಲ್ಲ. ಸಮಾಜ ಅಂದರೆ ಒಂಥರ ಒಂಥರ ಕಟ್ಟ ಕಡೆ ಕಾಣಿಸ್ತಾಯಿದ್ರು. ಕಡೆ ಕಡೆಗೆ ನಾವು ಬೆಂಗಳೂರಲ್ಲಿ ನಾವು ಕಟ್ಟಡವನ್ನು ಶುರು ಮಾಡುವಾಗ ಆಗ ಅನೇಕ ಜನ ನಮಗೆ ಸಹಕಾರ ಕೊಟ್ಟರು, ಶಾಸಕರು ಎಲ್ಲರೂ ಕೂಡ ಕೊಟ್ಟರು. ಭೀಮಣ್ಣ ಖಂಡ್ರೆಯವರು ನಮ್ಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಅವಳ ಕಟ್ಟಡವನ್ನು ನಾವು ಶುರು ಮಾಡಿ ಸೆಕ್ರೆಟರಿ ಥರ ನಾವು ಮಾಡಿದ್ವಿ. ಆಗ ನಾವು ಜಾಗ ತೊಗೊಳ್ಳೋದಕ್ಕೆ ದುಡ್ಡಿರಲಿಲ್ಲ. ಎಲ್ಲ ನನ್ನ ಶಾಸಕ ಮಿತ್ರರು, ಎಲ್ಲ ಸಮಾಜ ಬಾಂಧವರು ಎಲ್ಲರೂ ಕೂಡ ಆಗ ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಒಂದು ನನಗೆ ಭಾಳ ಕಷ್ಟ ಆಯಿತು. ನಾವೆಲ್ಲ ಸೇರಿಕೊಂಡು ಒಂದು ಕಟ್ಟಡವನ್ನು ಮಾಡಿದ್ವಿ. ಈಗ ಒಂಥರ ಸೆಕ್ರೆಟರಿಯೇಟ್ ಥರ ನಡೀತಾ ಇದೆ. ಅದಾದಮೇಲೆ ನಾವು ಎಲ್ಲ ಜಿಲ್ಲೆಯಲ್ಲೂ ಕಟ್ಟಡವನ್ನು ಮಾಡಬೇಕು ಅಂತ ಜಾಗ ತೊಗೊಳಕ್ಕೆ ಪ್ರಯತ್ನ ಮಾಡಿದ್ವಿ. ಅಲ್ಲಿಂದ ಸ್ಟಾರ್ಟ್ ಆಯ್ತಿದ್ದು, ಬೇರೆ ಇನ್ನೇನಿಲ್ಲ. ಮೂರು ಬಾರಿ ಗೆದ್ದೆ, ಐದು ಸಾರಿ ಗೆದ್ದೆ ಅನ್ನೋದಕ್ಕಿಂತ ಹಿಂದೆ ನನಗೆ ಯಾರು ಸಹಾಯ ಮಾಡಿದರು, ಇದು ಹಿನ್ನೆಲೆ ಯಾರು ಅನ್ನೋದು ಭಾಳ ಮುಖ್ಯ ಅಂತ ತಿಳ್ಕೋಬೇಕು ಅಂತ ತವರಲ್ಲಿ ನಾನು ಕಿವಿ ಹೊರಟು ಹೇಳ್ತೀನಿ. ಕಿವಿ ಮಾತ್ರ ನಾನು ಹೇಳ್ತೀನಿ, ದಯವಿಟ್ಟು ಅದನ್ನು ಹಿಂದಿನ ಯಾವತ್ತೂ ಮರಿಬೇಡಿ. ಕಟ್ಟಡ ಕಟ್ಟಬೇಕಾದ್ರೆ ಎಲ್ಲರದ್ದು ಸಹಕಾರ ಇದೆ. ಕೇಂದ್ರ ಸರ್ಕಾರ, ಕೇಂದ್ರ ಸಮಿತಿಯಿಂದ ದುಡ್ಡು ಕೊಟ್ಟಿದ್ದೀವಿ, ರಾಜ್ಯದ ಎಲ್ಲ ಕಡೆಯಿಂದ ದುಡ್ಡು ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಅದೇನೇ ಆದರೂ ಕೂಡ ಕಟ್ಟಡ ಕಟ್ಟಿರೋದು ಸಂತೋಷ ಪಡ್ತೀನಿ, ಇಲ್ಲ ಅಂತಲ್ಲ, ಹೊಟ್ಟೆ ಕಿಚ್ಚು ಪಡಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಸಾಮಾನ್ಯ ಜನ ಕೂಡ ಇದು ಒಟ್ಟು ಮಾಡಬೇಕು. ನಾನು ಮನೆ ಚುನಾವಣೆಗೆ ಅವತ್ತು ಅಲ್ಲೇ ನಿಂತಿದ್ದೆ ನಾನು, ಎಲ್ಲಿ ಎನ್ ಡಿ ವಾಶ್ರೂಮ್. ಅನೇಕ ಜನ ಹೆಣ್ಮಕ್ಳು ಕೇಳಿದ್ರು, ಏನು ಸಬರಿ ಶ್ರೀಮಂತ್ರದ ಹಂಗೆ ನಮ್ಮನೆ ಕೆಲಸದವಳು ಅವಳು ನಮ್ಮ ಲಿಂಗಾಯತ್ರಳೆ, ಅವಳ್ದು ಯಾಕೆ ಓಟಿಲ್ಲ ಅಂದರು. ಇಲ್ಲಮ್ಮ, ಇದು ಸಾವಿರ ರೂಪಾಯಿ ಕೊಟ್ಟರು ಮಾತ್ರ, ಇದು ಯಾವ ಸಮಯ ಸಮಾಜ ಅಂತ ಹೇಳಿದ್ರು. ಅಲ್ಲ ಹೇಳಿದ್ರು, ತಿಳ್ಕೊಳ್ಳೋಕ್ಕಂಥ ಹೆಣ್ಮಕ್ಳು ಕೂಡ ಎಲ್ಲ ಭಾವನೆ ಬಂದಿದೆ. ಆದ್ದರಿಂದ ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಸದಸ್ಯರಾಗೋದಕ್ಕೆ ತನು ಮನ ಧನ ಅರ್ಪಿಸಿ ಹತ್ತು ರೂಪಾಯಿ ಕೊಡಲಿ, ಒಂದು ರೂಪಾಯಿ ಕೊಡಲಿ ಅಂತ ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ದಿನ ಹೋರಾಟಕ್ಕೆ ನಾವೆಲ್ಲ ಸಹಕಾರ.